ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 19. ತಪ್ಪದೇ ನೀವು ಕತೆ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋದು ಮರಿಬೇಡಿ. ನಾನು ಬೆಳಗ್ಗಿನ ಮೊದಲ ಪೂಜೆಗೆ ಬಂದಿದ್ದೆ. ಇನ್ನೇನು ಪೂಜೆ ಶುರುವಾಗಿ ಬಿಡುತ್ತದೆ. ನನಗೆ ಅಲ್ಲಿಯವರೆಗೂ ಡ್ರಾಪ್ ಕೊಡೋಕೆ ಆಗುತ್ತೇನಪ್ಪ? ನನ್ನ ಮಗನ ಹೆಸರಲ್ಲಿ ಪೂಜೆ ಮಾಡಿಸುವುದಿದೆ, ಅವನಿಗೆ ಹುಷಾರಿಲ್ಲ, ಹಾಗಾಗಿ ವಿನಂತಿಸಿಕೊಂಡರಾಕೆ. ಖಂಡಿತ ಅಮ್ಮ, ಬನ್ನಿ ಎಂದ ಕನಕ. ಅವನ ಕಾರ್ನ ಹಿಂದೆ ಕುಳಿತವರಿಗೆ ನಂತರ ಭಯ ಶುರುವಾಯಿತು. ನನ್ನ ಹೆಸರು ಕೇಳಿದ್ರೆ ಏನು ಹೇಳೋದು? ಇವನಿಗೆ ನಾನು ಗೊತ್ತಿರಲಿಕ್ಕಿಲ್ಲ, ಆದರೂ ಯಾರಾದರೂ ನೋಡೋ ಮುಂಚೆನೇ ಹೊರಡಬೇಕು. ಮನದಲ್ಲಿನ ದುಗುಡ ತೋರ್ಪಡಿಸಲಿಲ್ಲ. ಯಾವ ಊರು ಅಮ್ಮ ನಿಮ್ಮದು? ನಿಮ್ಮನ್ನ ಹಿಂದೆಂದೂ ನಮ್ಮೂರಲ್ಲಿ ನೋಡ್ದಂತಿಲ್ಲ? ಕನಕನೇ ಮಾತು ಶುರು ಮಾಡಿದ್ದ. ಹಾಂ ಹಾಂ ಅದು ತಡವರಿಸಿದವರು ಅನುಮಾನ ಬರಬಾರದೆಂದು, ನಮ್ಮದು ಇಲ್ಲೇ ಪಕ್ಕದ ಊರು, ನಾನು ಜಾಸ್ತಿ ಬರೋದಿಲ್ಲ, ಬಂದರೂ ಬೆಳಗ್ಗಿನ ಪೂಜೆಗೆ ಬಂದು ಹೋಗ್ತೀನಿ ಹೇಗೋ ಉತ್ತರಿಸಿದ್ರು. ಆದರೂ ಮಾತು ಮುಗಿಸ್ಲಿಲ್ಲ ಕನಕ. ಪಕ್ಕದ ಊರಲ್ಲಿ ನಾನು ಓಡಾಡ್ತಾ ಇರ್ತೀನಿ, ಯಾರ ಮನೆ? ಅದಕ್ಕೆ ಅವರು ಉತ್ತರಿಸದೆ ಮೊಬೈಲ್ ಕಡೆ ಗಮನ ಇರುವಂತೆ ನೋಡಿದ್ರು. ಅವರ ಗಮನ ಮೊಬೈಲ್ ಮೇಲೆ ಇರುವುದು ಕಂಡು ಗಾಡಿ ಕೆಟ್ಟೋಗಿದ್ದರ ಪರಿಣಾಮ ಇರಬಹುದೆಂದುಕೊಂಡು ಸುಮ್ಮನೆ ಡ್ರೈವಿಂಗ್ ಮಾಡಿದ. ಅವನು ಸುಮ್ಮನಾಗಿದ್ದು ಕಂಡು ನಿಡಿದಾದ ಉಸಿರು ಚೆಲ್ಲಿದ್ರು ಗೌರಿ. ಊರು ಬಿಟ್ಟು ದಶಕಗಳೇ ಕಳೆದಿವೆ, ಆದರೆ ಊರಿನಲ್ಲಿನ ನಮ್ಮ ಬಂಧ ಹಾಗೇ ಇದೆ. ಆದರೆ ಅದನ್ನು ಎದುರಿಸುವ ಶಕ್ತಿ ಖಂಡಿತ ನಮ್ಮಲ್ಲಿಲ್ಲ. ಒಮ್ಮೆಯಾದರೂ ಬದುಕಿರುವ ಅಪ್ಪನನ್ನ ಕಣ್ಣು ತುಂಬ ನೋಡಬೇಕೆನ್ನುವ ಬಯಕೆ, ಆದರೆ ಅದು ನನ್ನ ಅಥವಾ ಅವರ ಪ್ರಾಣ ಇರೋವರೆಗೂ ಸಾಧ್ಯವಿಲ್ಲವೇನೋ. ಹಳೆಯದೆಲ್ಲ ನೆನೆದವರಿಗೆ ಉಸಿರು ಕಟ್ಟಿದಂತಾಗಿ ಕ್ಷಣ ಉಸಿರು ಕಟ್ಟಿತ್ತು. ಚಳಿ ಎಂದು ಎಲ್ಲ ವಿಂಡೋ ಕ್ಲೋಸ್ ಮಾಡಿದ್ದ ಕನಕ ಹಿಂದೆ ಇದ್ದವರ ಕಡೆ ಗಮನಿಸಲಿಲ್ಲ. ಕ್ಷಣ ಅವರ ಕೈನಲ್ಲಿನ ಮೊಬೈಲ್ ಬಿದ್ದ ಸದ್ದಿಗೆ ಅತ್ತ ತಿರುಗಿದ. ಅವರು ಉಸಿರಾಡಲು ಕಷ್ಟಪಟ್ಟಿದ್ದು ನೋಡಿದವನೇ ಒಮ್ಮೆಲೆ ಗಾಡಿ ನಿಲ್ಲಿಸಿ ವಿಂಡೋ ಓಪನ್ ಮಾಡಿ ಹಿಂದೆ ಬಂದು, ಅಮ್ಮ ಅಮ್ಮ ಎದ್ದೇಳಿ, ಏನಾಯಿತು ನಿಮಗೆ ಅಮ್ಮ ಅವರನ್ನು ಎಚ್ಚರಿಸಿದ. ಪ್ರಜ್ಞೆ ಕಳೆದುಕೊಂಡಿರಲಿಲ್ಲ. ಬೀಸುವ ತಂಗಾಳಿಗೆ ಮತ್ತೆ ತಮ್ಮ ಉಸಿರಾಟ ನಾರ್ಮಲ್ ಸ್ಥಿತಿಗೆ ಮರಳಿತು. ಸುಧಾರಿಸಿದವರು ಎದ್ದು ಕುಳಿತು, ಕ್ಷಮಿಸಪ್ಪ, ನನ್ನಿಂದ ತೊಂದರೆ ಆಯಿತು ಅನ್ಸತ್ತೆ, ಸ್ವಲ್ಪ ನನಗೆ ಉಸಿರಾಟದ ತೊಂದರೆ, ಹಾಗಾಗಿ ಸಂಕೋಚಗೊಂಡರು. ಪರವಾಗಿಲ್ಲ ಅಮ್ಮ, ಇನ್ನೇನು ದೇವಸ್ಥಾನ ಹತ್ರ ಬಂತು, ಹೋಗುವಾಗ ನಾನೇ ಡ್ರಾಪ್ ಕೊಡ್ತೀನಿ, ನಿಮ್ಮ ಗಾಡಿ ಬೇಗ ಸರಿ ಹೋಗಲ್ಲ ಅನ್ಸತ್ತೆ. ಇಲ್ಲಪ್ಪ ಪರವಾಗಿಲ್ಲ, ನಮ್ಮ ಯಜಮಾನರು ಮತ್ತೊಂದು ಕಾರ್ ಕಳಿಸ್ತಿದ್ದಾರೆ, ತುಂಬ thanks ಕಣಪ್ಪ ಮಾತನಾಡುತ್ತಲೇ ದೇವಸ್ಥಾನ ತಲುಪಿದ್ರು. ಹೇಗೋ ಬಂದಿದ್ದೀನಿ, ಕೊಡಿ ಬುಟ್ಟಿ, ನಾನೂ ದರ್ಶನ ಮುಗಿಸಿಯೇ ಹೋಗುವೆನೆಂದು ಬುಟ್ಟಿ ಕೈನಲ್ಲಿ ಹಿಡಿದು ಅವರ ಜೊತೆಗೆ ಹೆಜ್ಜೆ ಹಾಕಿದ.
ಮೊದಲನೇ ಪೂಜೆ ಇವರಿಗಾಗಿ ಅರ್ಚಕರು ಎಲ್ಲ ಸಿದ್ಧತೆ ಮಾಡಿಕೊಂಡು ಕಾಯುತ್ತಲಿದ್ರು. ಗೌರಿಯವರ ಜೊತೆಗೆ ಕನಕನೂ ಬಂದದ್ದು ಕಂಡ ಅರ್ಚಕರ ಕೈಕಾಲು ಕ್ಷಣ ನಡುಗಿಬಿಟ್ವು. ತಾಯಿ ಮಗ ಜೊತೆಗೆ ಬರುವುದು ನೋಡಿ ಸಂತೋಷವೇನೋ ಆಗ್ತಿದೆ, ಆದರೆ ಸತ್ಯ ಗೊತ್ತಾಗಿದೆಯಾ? ಅವರನ್ನು ಇಷ್ಟು ವರ್ಷ ದೇವಸ್ಥಾನದ ಒಳಗೆ ಬಿಟ್ಕೊಂಡು ತಪ್ಪಿಗೆ ನನಗೆ ಯಾವ ಶಿಕ್ಷೆ ಕೊಡ್ತಾರೋ ಎಂದು. ಆದರೆ ಇಬ್ಬರು ನಗುವುದು ಕಂಡು ಕೊಂಚ ನಿರಾಳ ಭಾವ ಆವರಿಸಿತು ಅವರಿಗೆ. ನಡುಗುತ್ತಲೇ, ಏನಪ್ಪ ಕನಕ, ನೀನು ಇಷ್ಟೊತ್ತಲ್ಲಿ ಅದು ದೇವಸ್ಥಾನಕ್ಕೆ? ಅವರ ಧ್ವನಿ ನಡುಗುತ್ತಿರುವುದು ಗುರುತಿಸಿ, ಏನರ್ಚಕ್ರೆ, ನಿಮಗೂ ಚಳಿ ಆಗ್ತಿದ್ಯಾ ಹೇಗೆ? ಈ ರೀತಿಯಲ್ಲಿ ನಡುಗ್ತಾ ಇದ್ದೀರಾ? ನಗುತ್ತಲೇ ನುಡಿದ. ಅದು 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 ಹಾಗೇನಿಲ್ಲ, ಇನ್ನೂ ಕೈ ನಡುಗ್ತಲೇ ಇತ್ತು. ಸಾಕು ಸಾಕು ಅರ್ಚಕರೇ, ತಗೊಳ್ಳಿ, ಪೂಜೆ ಆರಂಭ ಮಾಡಿ. ನಾನು ಸಿಟಿಯಿಂದ ಬರ್ತಿದ್ದೆ, ಇವರ ಗಾಡಿ ಕೆಟ್ಟಿತ್ತು, ನಾನೇ ಕರ್ಕೊಂಡು ಬಂದೆ. ಬೇಗ ಇವರೇ ಪೂಜೆ ಮುಗಿಸಿಕೊಡಿ ಹೇಳಿ ಕೈ ಮುಗಿಯುತ್ತಾ ನಿಂತಿದ್ದ. ಮಂಗಳಾರತಿ ಮುಗಿದ ಗಳಿಗೆಯಲ್ಲೇ, ಬನ್ನಿ ಅಮ್ಮ, ನಮ್ಮ ಮನೆಗೆ ಹೋಗೋಣ, ನಿಮ್ಮ ಗಾಡಿ ಬಂದರೆ ನಮ್ಮ ಮನೆಗೆ ಅರ್ಚಕರು ಕಳಿಸ್ತಾರೆ. ಹೇ ಪರವಾಗಿಲ್ಲಪ್ಪ, ನಿನ್ನ ಸಹಾಯಕ್ಕೆ ತುಂಬ ತುಂಬ ಧನ್ಯವಾದಗಳು. ಇನ್ನೇನು ಬಂದು ಬಿಡ್ತಾರೆ, ನಾನು ಆದಷ್ಟು ಬೇಗ ಮನೆಗೆ ಹೋಗಬೇಕು. ಕನಕ ಬಲವಂತ ಮಾಡಿದ್ರೂ ಅವರು ಹೋಗುವುದಕ್ಕೆ ಒಪ್ಪಲಿಲ್ಲ. ಸರಿಯಮ್ಮ, ನಿಮಗೆ ಯಾವುದೇ ಸಹಾಯ ಬೇಕೆಂದರೂ ಈ ಊರಲ್ಲಿ ನನ್ನನ್ನು ಸಂಪರ್ಕಿಸಿ ಅಂತೇಳಿ ತನ್ನ ಫೋನ್ ನಂಬರ್ ಗೌರಿಯವರ ಕೈಗಿಟ್ಟು ಬರ್ತೀನಿ ಅಂತೇಳಿ ಅಲ್ಲಿಂದ ನಡೆದ. ಎತ್ತರವಾದ ಅವನ ನಿಲುವು, ಪ್ರತಿ ಮಾತಿನಲ್ಲೂ ಎದ್ದು ತೋರುತ್ತಿದ್ದ ಅವನ ಗಾಂಭೀರ್ಯ, ಸಹಾಯ ಗುಣ ತನ್ನ ಮಗನಿಗೆ ಎಲ್ಲದಕ್ಕೂ ತದ್ವಿರುದ್ಧ ಭಾವ ಎಂದು ಅವರ ಮನ ಕೂಗಿ ಕೂಗಿ ಹೇಳಿತು. ಇಂಥದ್ದೇ ಮಗ ನನಗೂ ಇರಬೇಕಿತ್ತು. ಅವರ ಮನ ಬಯಸಿದ್ದು ಸುಳ್ಳಲ್ಲ. ಹೆತ್ತವರಿಗೆ ಹೆಗ್ಗಣ ಮುದ್ದು ನಿಜವೇ. ಆದರೆ ಈ ತಾಯಿ ಒಬ್ಬ ಸದ್ಗುಣ ಸಂಪನ್ನ ಹುಡುಗನನ್ನ ನೋಡಿ ಹೊಗಳುವುದು ಅವರ ದೊಡ್ಡ ಗುಣವೇ. ಅವನನ್ನೇ ನೋಡುತ್ತಾ ನಿಂತವರ ಬಳಿ ಬಂದ ಅರ್ಚಕರು, ಈತನನ್ನ ನೋಡಿದ್ರೆ ನಿಮ್ಮ ಮಗನ ಗುಣಕ್ಕೆ ವಿರುದ್ಧ ಗುಣ ಅನ್ಸತ್ತೆ ಅಲ್ವೇನಮ್ಮ ಎಂದ್ರು. ಜಾರುತ್ತಿದ್ದ ಕಣ್ಣೀರು ಒರೆಸಿಕೊಂಡವರು ತಲೆಯಾಡಿಸಿದ್ರು. ಯಾರು ಹೆತ್ತ ಮಗನೋ, ಬಹುಶಃ ನನಗವರು ತಿಳಿದಿರಬಹುದು. ಯಾರ ಮಗ ಅರ್ಚಕರೇ ಇವನು? ಇನ್ನೂ ದೃಷ್ಟಿ ಅವನ ತಲೆ ಇತ್ತು. ಮತ್ತೊಮ್ಮೆ ಹಿಂದೆ ತಿರುಗಿ ಬರ್ತೀನಿ ಎಂದು ಕೈಯಾಡಿಸಿದ್ದ ಕನಕ. ನಿಮ್ಮ ತಂಗಿ ಯಮುನಾರ ಮಗ ಕನಕ ಅರ್ಚಕರೆಂದ್ರು. ಇತ್ತ ಶಾಂತಿ ಶಾಂತಿ, ನಿಂಗೇನ್ ತಲೆ ಕೆಟ್ಟಿದ್ಯಾ? ಈ ಸ್ಯಾರಿನ ನಾನು ಹಾಕ್ಕೋಬೇಕಾ? ನೋ ವೇ ಎಂದವಳು ತಾನು ದಿನ ಧರಿಸುತ್ತಿದ್ದ ಚಿಕ್ಕ ಚಡ್ಡಿ ಮತ್ತು ಸೊಂಟಕ್ಕಿಂತ ಮೇಲಿನ ಶರ್ಟ್ ಧರಿಸಿ ಆಚೆ ಬಂದ್ಲು.
ಬಂದ ಗಂಡಿನ ಕಡೆಯವರ ಎದುರು ತಾನು ಕಾಲು ಮೇಲೆ ಕಾಲು ಹಾಕಿ ಕುಳಿತ್ಲು. ಇದು ನಮ್ಮ ಸಂಸ್ಕೃತಿಯೇ? ಅವಳ ಉಡುಪು ನೋಡಿ ತಾಯಿ ಇಲ್ಲದ ಮಕ್ಕಳು ಅಂದರೆ ಸೊಸೆಯಾಗಿ ತರಬಾರ್ದು ಅಂತಿದ್ರು. ಅದು ಇವಳನ್ನ ನೋಡಿ ನಿಜ ಆಯ್ತು. ಒಂಚೂರು ಸಂಸ್ಕೃತಿ ಸಂಪ್ರದಾಯ ಕಲಿಸಿಲ್ಲ. ಬಂದಿದ್ದ ವರನ ತಾಯಿ ಮನದಲ್ಲೇ ಹೇಳಿಕೊಂಡು ಮರು ಮಾತನಾಡದೆ ಎದ್ದು ಹೋದ್ರು. ಪಾಪ ಅವರದ್ದು ತಾನೇ ತಪ್ಪೇನಿದೆ? ಮಗಳ ಈ ರೀತಿಯ ವರ್ತನೆ ಕಂಡ ಸಿದ್ಧಾರ್ಥ್ರವರಿಗೆ ಮಗಳ ಮೇಲೆ ವಿಪರೀತ ಅಸಮಾಧಾನ. ಮಗಳೊಂದಿಗೆ ಮಾತನಾಡದೆ ಎದ್ದು ರೂಮಿಗೆ ನಡೆದ್ರು. ಡ್ಯಾಡ್, ಡ್ಯಾಡ್ ನಿಂತ್ಕೊಳ್ಳಿ ಡ್ಯಾಡ್, ಅವ್ರು ಹೋದರೆ ಅದರಲ್ಲಿ ನನ್ನ ತಪ್ಪೇನಿದೆ ಡ್ಯಾಡ್? ತಾನೇನು ಮಾಡಿಲ್ಲ ಎನ್ನುವಂತೆ ಅವಳ ಮಾತು. ನೀನೇನು ಮಾಡಿಲ್ಲಮ್ಮ, ಮಾಡಿದ್ದೆಲ್ಲ ನಾನೇ. ಒಬ್ಳೇ ಮಗಳಂತ ನಿನ್ನ ಇಷ್ಟು ಮುದ್ದಾಗಿ ಸಾಕ್ದೆ ಅಲ್ವಾ, ಅದು ನಾನು ಮಾಡಿದ ತಪ್ಪು ಅಂದರೆ. ನಿಂಗೆ ಹೇಳ್ತೀನಲ್ವಾ, ನಂಗೆ ಬುದ್ಧಿ ಇಲ್ಲ. ಡ್ಯಾಡ್ ಪ್ಲೀಸ್, ಮುಖ ಸಣ್ಣದು ಮಾಡಿದ್ಲು. ಪ್ಲೀಸ್, ನಾನು ನಿಂಗೆ ಏನು ಹೇಳ್ದೆ? ಅವ್ರ ಮುಂದೆ ಲಕ್ಷಣವಾಗಿ ಸೀರೆ ಉಟ್ಕೊಂಡು ಬಾ ಅಂತ ತಾನೆ. ಆದರೆ ನೀನು ಮಾಡಿದ್ದೇನು? ಡ್ಯಾಡ್, ನಂಗೆ ಅವ್ರ ಮುಂದೆ ಒಂಥರ ನಿಮ್ಮ ಮುಂದೆ ಒಂಥರ ಇರೋಕೆ ಬರೋದಿಲ್ಲ. ಈ ಇಶಿಕಾ ಯಾವತ್ತೂ ಒಂದೇ ಥರ, ನನಗೆ ಒಂದೊಂದು ಕಡೆ ಒಂದೊಂದು ಥರ ಇರೋಕೆ ಬರೋಲ್ಲ. ನಿನ್ನ ಜೊತೆಗೆ ಮಾತನಾಡಿ ಸಮಯ ವ್ಯರ್ಥವಷ್ಟೇ. ಓದು ಮುಗೀತು, ಆಫೀಸ್ ಕೆಲಸ ನೋಡ್ಕೊ ಅಂದರೆ ಗೆಳೆಯರ ಜೊತೆಗೆ ಸುತ್ತಾಡಬೇಕು. ಇದೆಲ್ಲ ನಾನು ಮಾಡೋಲ್ಲ ಅಂದೆ. ಅದೂ ಹೋಗಲಿ ಅಂತ ಮದುವೆ ಮಾಡೋಣ ಅಂದರೆ ಅದಕ್ಕೂ ಈ ರಂಪಾಟ ಬೆದರಿಸಿದ್ರು. ಡ್ಯಾಡ್, ನಾನು ಹೇಳಿದ್ನಾ ಮದುವೆ ಮಾಡ್ಕೋಬೇಕಂತ? ನೀವೇ ತಾನೇ ಮದುವೆ ಮಾಡೋಕ್ಕೆ ಇಷ್ಟು ಅರ್ಜೆಂಟ್ ಮಾಡ್ತಿರೋದು. ತಾನೂ ಕಮ್ಮಿ ಇಲ್ಲ ಎನ್ನುವಂತೆ ಅಪ್ಪನ ಮೇಲೆ ತಪ್ಪೊರೆಸಿದ್ಲು. ನಾನಂತೂ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ, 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 ಹೋಗಲ್ಲ ಕೋಪದಿಂದ ಹೇಳಿ ಅಲ್ಲಿಂದ ನಡೆದ್ಲು. ಹೆಣ್ಮಕ್ಳನ್ನ ಹೆಚ್ಚು ಮುದ್ದಾಗಿ ಬೆಳೆಸಿದ್ರೆ ಹೀಗೇನಾ? ಇಂದು ನಿನ್ನ ಬಿಟ್ಟು ಹೋಗೋಲ್ಲ ಅಂದೋರೆ ಗಂಡ ಬಂದಮೇಲೆ ಡ್ಯಾಡಿ ಅವ್ರು ಊಟಕ್ಕೇನು ಮಾಡ್ಕೊಂಡ್ರೋ ಅವ್ರು ನನ್ನ ಬಿಟ್ಟಿರಲ್ಲ, ನಾನು ಹೋಗ್ತೀನಿ ಡ್ಯಾಡಿ ಅಂತ ಹೋಗಿರೋ ಹೆಣ್ಮಕ್ಳನ್ನ ನಾನು ನೋಡಿದ್ದೀನಿ. ಈ ನನ್ನ ಮಗಳಿಗೆ ಲವ್ ಆದರೂ ಆಗಬೇಕಿತ್ತು, ಆವಾಗಾದರೂ ಒಂದು ಸಮಸ್ಯೆ ಬಗೆಹರಿಯೋದು. ಛೆ, ನಿಡುಸುಯ್ದರು ಸಿದ್ಧಾರ್ಥ್. ಏನೇ ಭೂರಮಿ, ನೀನು ಓದು ಅರ್ಧಕ್ಕೆ ಮುಗಿಸ್ಬಿಟ್ಟಂತೆ? ನೀರಿಗೆ ಬಂದ ಒಬ್ಬರ ಮಾತು. ನಾವು ಮೊದಲೇ ಹೇಳಿರ್ಲಿಲ್ವಾ ಇವ್ರದೆಲ್ಲ ತಿರುಕನ ಕನಸು ಅಂತ? ಮತ್ತೊಬ್ಬಳು ಕೆಣಕಿದ್ಲು. ನೀರಿಗೆ ಬಂದ ಭೂರಮಿಗೆ ಅಳುವೇ ಬಂದಿತ್ತು. ಹೆಚ್ಚು ಮಾತನಾಡೋದಿಲ್ಲ. ಅವಳು ಬಡವರ ಮನೆಯ ಮುದ್ದಿನ ಮಗಳು. ತನ್ನ ಒಬ್ಬಳೇ ಮಗಳು ಚೆನ್ನಾಗಿ ಓದಲೆಂದು ರಾಮಣ್ಣ ಮಗಳನ್ನು ಪಕ್ಕದ ಊರಿನ ಕಾಲೇಜ್ಗೆ ಕಳಿಸ್ತಿದ್ರು. ಆದರೆ ಕಾಲೇಜ್ ಫೀಸ್ ಹೆಚ್ಚಾಗಿದ್ರಿಂದ, ಹೊಲದ ಬೆಳೆಯೂ ಕೈ ಕೊಟ್ಟಿದ್ರಿಂದ ಓದು ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿದ್ರು. ಮನೆಯಲ್ಲಿ ಎಲ್ರದು ಅದೇ ಚಿಂತೆ. ಕಾಲೇಜ್ಗೆ ಬಂದರೂ ಒಳ್ಳೆ ಬೆಪ್ಪು ತಕ್ಕಡಿಯಂತೆ ಇವಾಗಿನ ಕಾಲದಲ್ಲೂ ಲಂಗ ದಾವಣಿ ಹಾಕ್ಕೊಂಡು ಹೋಗ್ತಾಳೆ, ಇಲ್ಲಾಂದರೆ ದೊಗಲ ದೊಗಲವಾಗಿರುವ ಚೂಡಿದಾರ್. ಈಗಿನ ಕಾಲದಲ್ಲಿ ಹೇಗಿರಬೇಕೆನ್ನುವುದೇ ಗೊತ್ತಿಲ್ಲ. ಅವಳನ್ನು ಆಡಿಕೊಂಡು ನಗ್ತಿದ್ರು ಸಹಪಾಠಿಗಳು. ಆವಾಗಲೂ ಅವಳದು ಅದು ಅಳುವೊಂದೇ ಉತ್ತರ.
ಒಬ್ಬರ ಮೇಲೆ ಒಬ್ಬರು ಬಿದ್ದಿದ್ದ ತೇಜ ಮತ್ತೆ ಕಡಲು ನಿಧಾನವಾಗಿ ಮೇಲೆದ್ರು. ಹಿಂದೆ ನೋಡಿದ್ಲು. ಎಣ್ಣೆ ಚೆಲ್ಲಿದ್ದು ಸ್ಪಷ್ಟವಾಗಿ ಕಂಡಿತ್ತು. ಅವಳು ಎದ್ದ ನಂತರ ತೇಜನಿಗೂ ಎದ್ದೇಳಲು ಕೈ ಚಾಚಿದ್ಲು. ಸಾರಿ ಕಡಲು ಅವರೇ, ನಾನು ನೋಡಲಿಲ್ಲ, ಕಾಲು ಜಾರಿದ್ದು, ತೊದಲಿದ ಅವನು. ತೊಂದರೆ ಇಲ್ಲ, ಮೇಲೇಳಿ ಎಂದವಳು ಅವನು ಎದ್ದು ನಿಂತ ಬಳಿಕ ಸೀದಾ ಭಾನು ಮುಂದೆ ಬಂದ್ಲು. ಸಾರಿ ಸಿಸ್ಟರ್, ನಾನು ತೇಜನ್ನ ಕೆಡವಲು ಹೋಗಿ, ತಲೆ ತಗ್ಗಿಸಿಯೇ ಹೇಳಿದ. ಮೊದಲನೇ ತಪ್ಪು ತಿದ್ಕೊಂಡ್ರಿ, ಖುಷಿ ಆಯಿತು ಹೇಳಿ ಅಲ್ಲಿಂದ ನಡೆದ್ಲು. ಉಫ್ ಎಂದು ಉಸಿರು ಆಚೆ ಚೆಲ್ಲಿದ ಭಾನು ಅವನಿಗೆ ಪಾಪ ಭಯವೇ ಆಗ್ಬಿಟ್ಟಿತ್ತು. ಮೊದಲೇ ತಹಶೀಲ್ದಾರ್ ಮೇಡಮ್ ಕಂಪ್ಲೇಂಟ್ ಕೊಟ್ರೆ ಯಾಕಪ್ಪ ಸವಾಸ ಇವೆಲ್ಲ ಅಂತ. ಎಂಗೇಜ್ಮೆಂಟ್ ಸಾಂಗವಾಗಿ ಮುಗಿಯಿತು. ಮುಗಿದ ನಂತರ ಊಟ ಮಾಡಿದ ಮೇಲೆ ಕ್ಷಣವೂ ಅಲ್ಲಿ ನಿಲ್ಲದೆ ಹೊರಟು ಬಿಟ್ಲು. ಅವಳಿಗೆ ಡ್ರಾಪ್ ನೀಡಿದ್ದು ಅದೇ ತೇಜ ಮತ್ತೆ ಭಾನು. ಸಿಸ್ಟರ್ ಸಾರಿ, ಅವಳು ಮಾತನಾಡದೆ ಕುಳಿತಿದ್ದು ನೋಡಿ ಹೇಳಿದ ಭಾನು. ಸಿಸ್ಟರ್ ಅಂದ್ರಲ್ಲ, ಮುಗೀತ್ ಬಿಡಿ. ಇಡೀ ಪ್ರಪಂಚದಲ್ಲಿ ಅದಕ್ಕಿರುವ ದೊಡ್ಡ ಬಂಧ ಬೇರೊಂದಿಲ್ಲ. ತೊಂದರೆ ಇಲ್ಲ, ತಪ್ಪು ಮಾಡಿದ ನಂತರ ತಿದ್ಕೊಂಡ್ರಲ್ಲ, ಅದು ನಿಮ್ಮ ಒಳ್ಳೆಯ ವ್ಯಕ್ತಿತ್ವ. Thank you ಎಂದವನು, ಲೋ ತೇಜ, ನನ್ನ ಕ್ಲಿನಿಕ್ ಬಳಿ ಡ್ರಾಪ್ ಮಾಡು ಎಂದ. ಭಾನು ಅವರೇ, ನೀವು ಡಾಕ್ಟರ್ ಅಲ್ವಾ? ಕಡಲು ಮಾತಿಗೆ, ಹೌದು, ನಾನು ಇಲ್ಲೇ ಗೌರ್ನಮೆಂಟ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಿರೋದು. ಹೋ ಓಕೆ, thanks. ನನಗೆ ಕೆಲವೊಂದು ಇನ್ಫಾರ್ಮೇಷನ್ ಬೇಕಂದರೆ ಕೇಳ್ತೀನಿ, ನೀವು ಹೇಳೋಕ್ಕಾಗತ್ತಾ? ಖಂಡಿತ ಸಿಸ್ಟರ್, ಭರವಸೆ ನೀಡಿದ. ಹಾಗಾದರೆ ತೇಜ ಅವರೇ, ನಮ್ಮನ್ನು ಹಾಸ್ಪಿಟಲ್ ಬಳಿ ಡ್ರಾಪ್ ಮಾಡಿ. ಓಕೆ, ನಾನು ಹೋಗಿ ಏನು ಮಾಡಲಿ, ನಾನು ನಿಮ್ಮೊಂದಿಗೆ ಬರ್ತೀನಿ. ತೇಜಾನು ಅವರೊಂದಿಗೆ ಸೇರಿಕೊಂಡ. ಹಲೋ ಬ್ರೋ, ಇವಾಗ ಹೇಗಿದ್ದೀರಾ? ಒಳಗೆ ಬರುತ್ತಲೇ ಸೋಫಾದಲ್ಲಿ ಕುಳಿತು ಏನೋ ಲೆಕ್ಕಾಚಾರ ಹಾಕ್ತಿದ್ದ ಅಗ್ನಿಯನ್ನ ಕುರಿತು ಕೇಳಿದ್ಲು ಧರಣಿ. ನಾನಾ ಅದನ್ನು ನೀವು ಹೇಳಬೇಕು, ನನಗೆ ಹೇಗೆ ಗೊತ್ತಾಗತ್ತೆ? ನಿಮ್ಮ ಮೇಲೆ ಪೂರ್ತಿಯಾಗಿ ನಂಬಿಕೆ ಇಟ್ಬಿಟ್ಟಿದ್ದೀನಿ ನೋಡಿ, ಅದ್ಯಾವಾಗ ನನ್ನ ಟ್ರೀಟ್ಮೆಂಟ್ ಮುಗಿಸ್ತೀರಾ ಅಂತ. ಮುಗಿಸೋಣ ಮುಗಿಸೋಣ, ಮೊದಲು ನೀವು ನಾವು ಹೇಳ್ದಂತೆ ಕೇಳಬೇಕಲ್ವಾ? ಮುಂದುವರೆಯುವುದು. ಈ ಇಶಿಕಾ ಮತ್ತು ಭೂರಮಿ ಯಾರು ಅಂತ ಯೋಚನೆ ಆಗ್ತಿದೆಯಲ್ಲ, ಸ್ವಲ್ಪ ಹೀಗೆ ತಲೆಗುಳ ಬಿಟ್ಕೊಳ್ಳಿ. ನೆಕ್ಸ್ಟ್ ಎಪಿಸೋಡಲ್ಲಿ ಅಥವಾ ಮುಂಬರುವ ಎಪಿಸೋಡ್ಗಳಲ್ಲಿ ನಿಮ್ಮ ಎಲ್ಲ ಅನುಮಾನ ಬಗೆಹರಿಯುತ್ತೆ. ಹಾಗೆ ಕಡಲು ಮತ್ತು ಅಗ್ನಿಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much.